ಕಂಪ್ಲೇಂಟ್ ತಗೊಂಡಿದ್ರೆ ಕಂಪ್ಲೇಂಟ್ ಬರೆದು ಕೊಟ್ಟಿದ್ದೀನಿ, ಬಾಂಗ್ಲಾದವ್ರ ಮೇಲೆ ಕ್ರಮ ಜರುಗಿಸಿ ಅಂತ. ಎಫ್ ಐ ಆರ್ ಇಲ್ಲ, ಅಕ್ನಾಲಜ್ಮೆಂಟು ಇಲ್ಲ. ಏನ್ ಮಾಡ್ಬೇಕು ನಾನು? ಬಾಂಗ್ಲಾದವ್ರು ಬನ್ನಿ ಬನ್ನಿ ಬನ್ನಿ, ಬಾಂಗ್ಲಾದವ್ರನ್ನ ಬಿಟ್ಬಿಟ್ಟು ನಮ್ಮನ್ ಕರ್ಕೊ ಬರ್ತಾರೆ ಅನ್ನೋದಾದ್ರೆ ಇದು ನ್ಯಾಯನಾ? ಅರೆಸ್ಟ್ ಮಾಡಿ ಕರ್ಕೊ ಬರಂಗಿದ್ರೆ ಅವ್ರನ್ನ ಕರ್ಕೊ ಬರ್ಬೇಕಿತ್ತಲ್ವಾ? ಅವ್ರನ್ನ ಯಾಕೆ ಕರ್ಕೊ ಬರಲ್ಲ? ಫಸ್ಟ್ ಇಲ್ಲಿ ಬಾಂಗ್ಲಾದವ್ರ ವಿರುದ್ಧ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಎಫ್ I R ಮಾಡಿ. ನನ್ನ ಸ್ಟೇಷನ್ ಕರ್ಕೊ ಬಂದಿದ್ದು ಇವ್ರಲ್ವಾ? ಯಾವನಿಗೆ ಬೇಕ್ರಿ ಈ ವ್ಯವಸ್ಥೆ ಒಳಗಡೆ ಬದುಕೋದು? ಅಂದ್ರೆ ಅಕ್ರಮ ಅಕ್ರಮ ವಲಸಿಗರ ವಿರುದ್ಧ ನಾವು ಕಾರ್ಯಾಚರಣೆ ಮಾಡಬಾರ್ದು. ಯಾಕೆ ಮಾಡಿದ್ರೆ ಮೂಲ ನಿಮಗೆ ಬರುತ್ತೆ ವಾಪಸ್ಸು. ಇಲ್ಲಿರ್ತಕ್ಕಂಥ ಯಾರ ರಿಲೇಷನ್ ಶೆಡ್ ಎಲ್ಲವೂ ಗೊತ್ತಿದೆ, ಯಾರು ಸಾಕ್ತಿರೋದು ಅನ್ನೋದು ಗೊತ್ತಿದೆ ನಮ್ಗೆ. ಇಲ್ಲಿ ಎಷ್ಟೆಷ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೇನಾಮಿ ಆಸ್ತಿ ಇದೆ ಯಾರ್ಯಾರ್ದು ಅನ್ನೋದು ಗೊತ್ತಿದೆ. ನಾನು ಹೇಳ ಅದನ್ನ.
ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಐಡಿಯಾ ಮಂಜು. ವೀಕ್ಷಕರೇ, ಇವತ್ತು ರಾಜ್ಯದಲ್ಲಿ, ಇವತ್ತು ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸ್ಥಳೀಯ ದಂಡಾಧಿಕಾರಿಗಳಾಗಿರ್ಬೋದು, ಅಥವಾ ಸುಮಾರು ಏನು ಅಧಿಕಾರಿಗಳಿದ್ದಾರೆ ಇವತ್ತು ನಾನಾ ರೀತಿಯ ಅಧಿಕಾರಿಗಳು ಮಾಡ್ಬೇಕಾಗಂತ ಕೆಲಸವನ್ನ ಇವತ್ತು ಪುನೀತ್ ಕೆರೆಹಳ್ಳಿ ಅವರು ಮಾಡಿದ್ದಾರೆ. ಇದು ಸುಮಾರು ಜನರಿಗೆ ಕೂಡ ಗೊತ್ತಿಲ್ಲ. ಪುನೀತ್ ಕೆರೆಹಳ್ಳಿ ಏನ್ ಮಾಡ್ದ, ಯಾರು ಮಾಡಿಸಿದ್ರು, ಪುನೀತ್ ಕೆರೆಹಳ್ಳಿ ಮಾಡಿದ ತಪ್ಪು, ಪುನೀತ್ ಕೆರೆಹಳ್ಳಿ ಒಬ್ಬರೇ ಯಾಕೆ ಮಾಡ್ಬೇಕಾಗಿತ್ತು, ಅವರಿಂದ ಯಾರಿದ್ದಾರೆ, ನಾವು ಮಾಡ್ತಾ ಇಲ್ವಾ, ಇದೆಲ್ಲ ಕೂಡ ನಾನಾ ರೀತಿಯ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಪೊಲೀಸ್ ಇಲಾಖೆ ನಮ್ಗೆ ನೀವು ಮಾಹಿತಿ ಕೊಡ್ಬೇಕಾಗಿತ್ತು, ನಾವೇ ಮಾಡ್ತಾ ಇದ್ವಿ ಆ ಕೆಲಸ, ನೀವ್ಯಾಕೆ ಮಾಡಿದ್ವಿ ಅದಕ್ಕೆ ಅಂತ ಹೇಳಿ ಇವತ್ತು ಪುನೀತ್ ಕೆರೆಹಳ್ಳಿಯನ್ನು ಇವತ್ತು ಅರೆಸ್ಟ್ ಮಾಡಿ ಮೂರು ದಿನ ಅರೆಸ್ಟ್ ಮಾಡಿ ಮೂರು ದಿನ ಆಚೆ ಬಿಟ್ಟಿದ್ದಾರೆ. ಒಂದು ದಿನ ಅರೆಸ್ಟ್ ಮಾಡೋದು, ಮತ್ತೊಂದು ದಿನ ಬರೋದು. ಒಂದು ಕಡೆ ಪೊಲೀಸ್ನವರು ಅರೆಸ್ಟ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಬೇಲ್ ತಗೊಂಡು ಆಚೆ ಬರ್ತಾ ಇದ್ದಾರೆ. ಏನ್ ನಡೀತಾ ಇದೆ ಅಲ್ಲ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಇವತ್ತು ನಾನು ಪುನೀತ್ ಕೆರೆಹಳ್ಳಿ ಬಗ್ಗೆ ಧ್ವನಿ ಎತ್ತಾ ಇದ್ದೀನಿ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸ ಒಳ್ಳೇದೇ, ತಪ್ಪೇನಿಲ್ವಲ್ಲ. ಇವತ್ತು ನಾನೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಯಾರ್ಯಾರು ಹಿಂದೂ ಪರ ಸಂಘಟನೆಗಳಿದ್ದಾರೋ, ಹಿಂದೂ ಪರ ಹೋರಾಡ್ತಾ ಇದ್ದಾರೋ, ನಾನೊಬ್ಬ ಹಿಂದೂ ಅಂತ ಯಾರು ಯಾರು ಹೇಳ್ಕೊಂತ ಇದ್ದಾರೋ ಅವರು ಪ್ರತಿಯೊಬ್ಬರು ಕೂಡ ಇವತ್ತು ಪುನೀತ್ ಕೆರೆಹಳ್ಳಿ ಬಗ್ಗೆ ಧ್ವನಿ ಎತ್ತಬೇಕು. ಪುನೀತ್ ಕೆರೆಹಳ್ಳಿ ಮಾಡಿರ್ತಕ್ಕಂಥದ್ದು ಕೆಲಸ ಇವತ್ತು ಇಡೀ ರಾಜ್ಯವೇ ಮೆಚ್ಚಬೇಕು. ಇಡೀ ಇವತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸ ದೇಶವೇ ಮೆಚ್ಚುತ್ತಾ ಇದೆ. ಅಂತ ಸಂದರ್ಭದಲ್ಲಿ ನಾವ್ಯಾಕೆ ಕೈ ಜೋಡಿಸಬಾರ್ದು? ಅವ್ರೇನು ಸೋಮೇರಿ ಆಟ ಆಡಿಲ್ಲ, ಕೆಲಸ ಬಾರದಂತ ಕೆಲಸ ಮಾಡಿಲ್ಲ, ಅವ್ರ ಕುಟುಂಬಕ್ಕೋಸ್ಕರ ಮಾಡಲಿಲ್ಲ, ಅವ್ರಿಗೋಸ್ಕರ ಮಾಡಲಿಲ್ಲ, ಸ್ವಾರ್ಥಕ್ಕೋಸ್ಕರನೂ ಮಾಡಲಿಲ್ಲ. ಈ ರಾಜ್ಯಕ್ಕೋಸ್ಕರ, ಈ ರಾಜ್ಯದಲ್ಲಿರ್ತಕ್ಕಂಥ ಜನರು ಬದುಕೋದಕ್ಕೋಸ್ಕರ ಇವತ್ತು ಎಷ್ಟೋ ಜನರಿಗೆ ಇವತ್ತು ಮನೆ ಮಠ ಇಲ್ಲ. ಸುಮಾರು ವರ್ಷಗಳಿಂದ ಹುಟ್ಟೂರಿನಲ್ಲಿರ್ತಕ್ಕಂಥವ್ರಿಗೆ ಮನೆ ಇಲ್ಲ. ಬೇರೆ ಕಡೆಯಿಂದ ಬಂದು, ನಮ್ಮ ದೇಶ ಅಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥವ್ರು ಬಂದ್ರೆ ಓಕೆ, ಬೇರೆ ದೇಶದವರು ಇವತ್ತು ನಮ್ಮ ರಾಜ್ಯಕ್ಕೆ ಬಂದು, ಬೇರೆ ದೇಶದವರು ನಮ್ಮ ರಾಜ್ಯಕ್ಕೆ ಬಂದು ಇವತ್ತು ಬದುಕ್ತಾ ಇದ್ರೆ ನಾವು ನೋಡ್ಕೊಂಡಿರ್ಬೇಕಾ? ಯಾರಿಗ ಅವ್ರಿಗೆ ಅನುಮತಿ ಕೊಟ್ಟಿದ್ದು? ಎಷ್ಟೋ ಜನರಿಗೆ ಮನೆ ಇಲ್ಲ, ಮಠ ಇಲ್ಲ. ರಾಜ್ಯ ಸರ್ಕಾರ ಇದುವರೆಗೂ ಒಬ್ರಿಗೂ ಒಂದು ಮನೆ ಕೊಟ್ಟಿಲ್ಲ. ಇವ್ರು ಬಂದು ಎರಡೂವರೆ ವರ್ಷ ಆಯ್ತು. ಎಷ್ಟೋ ಜನ ಬಡವರು ಇವತ್ತು ಒದ್ದಾಡ್ತಾ ಇದ್ದಾರೆ ಮನೆ ಮಠಕ್ಕೋಸ್ಕರ.
ಇವತ್ತು ಒಂದು ಊರಿನಲ್ಲಿ ಮೂವತ್ ನಲ್ವತ್ತು ವರ್ಷ ಬದುಕಿದವರು ಎಲ್ಲೋ ಒಂದ್ ಕಡೆ ಪಾಯ ಹಾಕಿದ್ರೆ ದಬ್ಬಾಳಿಕೆ ಅಂತ ದೌರ್ಜನ್ಯದಿಂದ ಅವರಿಗೆ ಸರಿಯಾಗಿ ಈ ಸೊತ್ತು ಕೊಡಲ್ಲ, ಪಾನಿ ಕೊಡಲ್ಲ, ಪಟ್ಟ ಕೊಡಲ್ಲ, ಅವರಿಗೆ ಮನೆನೇ ಕೊಡಲ್ಲ. ಆದ್ರೆ ಬೇರೆ ದೇಶದಿಂದ ಬಂದಂತ ಬಾಂಗ್ಲಾದೇಶಕ್ಕೆ ಇವತ್ತು ರಾಜ್ಯದ ಮೂಲೆ ಮೂಲೆ ಕಡೆ ನಾನಾ ರೀತಿಯ ಜನರನ್ನು ಕರೆದು ಅವರಿಗೆ ಮನೆ, ಮಠ, ಆಸ್ತಿ, ಅಂತಸ್ತು, I D card, voter I D card, PAN card, ration card ಕೊಡ್ತಾ ಇದ್ರಲ್ಲ, ನೀವೇನ್ ಮಾಡ್ತೀರಾ ಈ ರಾಜ್ಯವನ್ನ? ನೀವು ಓಟ್ಗೋಸ್ಕರ ಮಾಡ್ತಾ ಇದ್ದೀರಾ ಅಥವಾ ಈ ರಾಜ್ಯವನ್ನ ಕೆಡಿಸೋದಿಕ್ ಮಾಡ್ತಾ ಇದ್ದೀರಾ? ಇವತ್ತು ನಮ್ಮ ರಾಜ್ಯದ ಜನರಿಗೆ ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾದಾಗ ಅವ್ರಿಗೆ ಮನೆ ಮಠ ಬೇಕು, ಆಸ್ತಿ ಬೇಕು, ಎಲ್ಲಿಂದ ತರ್ತೀರಾ ಸ್ವಾಮಿ? ಇವತ್ತು ಇಷ್ಟೊಂದು ಜನರು ಬಂದಿದಾರಲ್ಲ ಬಾಂಗ್ಲಾದೇಶದಿಂದ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಏನ್ ಮಾಡ್ತಾ ಇದಾರಪ್ಪ? ಮತ್ತೆ ನಾವು ಕನ್ನಡ ಪರವಾಗಿದ್ದೀವಿ, ನಾವು ಕನ್ನಡ ಸಂಘಟನೆಗಳು ಅಂತ ಹೇಳ್ಬಿಟ್ಟು ಸುಮಾರು ಸಂಘಟನೆಗಳು ಬ್ಯಾನರ್ಗಳು ಹಾಕೊಂಡು, ಬಂಟಿಸ್ ಹಾಕೊಂಡು ನಾನಾ ಕಡೆ ನೀವು ಸದ್ದು ಮಾಡ್ತಾ ಇದ್ರಿ. ಇವತ್ತು ಯಾಕಪ್ಪ ಮಾಡ್ಲಿಲ್ಲ ಕನ್ನಡ ಪರ ಸಂಘಟನೆರು? ಇವತ್ತು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಸ್ವಾಮಿ. ಏನ್ ಮಾಡ್ತಾ ಇದೆ ನಿಮ್ ಸಂಘಟನೆ? ಇವತ್ತು ಪುನೀತ್ ಕೆರೆಯಲ್ಲಿ ಒಬ್ಬರೇ ಮಾಡ್ಬೇಕಾ ಕೆಲಸ? ಪುನೀತ್ ಇಷ್ಟಕ್ಕೂ ಪುನೀತ್ ಕೆರೆಯಲ್ಲಿ ಮಾಡಿದ ಕೆಲಸ ತಪ್ಪ? ಯಾವ ರೀತಿ ತಪ್ಪು? ಬೇರೆ ದೇಶದಿಂದ ಬಂದು ಇಲ್ಲಿ ಮನೆ ಮಠ ಮಾಡ್ಕೊಂಡು, ಆಸ್ತಿ ಅಂತಸ್ತು ಮಾಡ್ಕೊಂಡು, ಕರೆಂಟ್ ತಗೊಂಡು, ಮನೆ ಕಟ್ಕೊಂಡು, ration card, I D card, voter I D card ಇವೆಲ್ಲ ಮಾಡ್ತಾ ಇದ್ರೆ ಇರೋ ಜನರ ಪರಿಸ್ಥಿತಿ ಏನಾಗ್ಬೇಕು ಮುಂದೊಂದಿನ? ಸಂಘಟನರು, ಕನ್ನಡ ಪರ ಸಂಘಟನೆಗಾರರಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ರಿ ಸ್ವಾಮಿ? ನಾವು ಕನ್ನಡ ಪರವಾಗಿದ್ದೀವಿ, ಓ ಕನ್ನಡ ಶಾಲಾ ಒಂದು ಹಾಕೊಂಡ್ಬಿಡೋದು, ಆ ಸಂಘಟನೆ ಈ ಸಂಘಟನೆ ಮಾಡಿ ಇಂಥ ಕೆಲಸ ಮಾಡಿ ಸ್ವಾಮಿ. ಇವತ್ತು ಕರ್ನಾಟಕದಲ್ಲಿ ದೊಡ್ಡ ದರೋಡೆ ನಡೀತಾ ಇದೆ, ದೊಡ್ಡ ದಂಧೆ ನಡೀತಾ ಇದೆ. ಯಾರ ಪರವಾಗಿದ್ದೀರಿ ನೀವು? ಯಾಕೆ ನೀವು ಧ್ವನಿ ಎತ್ತಾ ಇಲ್ಲ ಹೇಳಿ ಸ್ವಾಮಿ? ಇವತ್ತು ಪುನೀತ್ ಕೆರೆಯಲ್ಲಿ ಒಬ್ರು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಒಂದು ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರೆ ಇನ್ನೊಂದು ಸ್ಟೇಷನ್ ಅಲ್ಲಿ ಬೇಲ್ ಕೊಟ್ರೆ ಮತ್ತೊಂದು ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡೋದು. ಇಷ್ಟಕ್ಕೂ ಅವ್ರು ಮಾಡಿದ ತಪ್ಪೇನು? ಅಲ್ಲಲ್ಲ, ಇವತ್ತು ಪುನೀತ್ ರಾಜ್ ಪುನೀತ್ ಕೆರೆಯಲ್ಲಿ ಅವ್ರು ಮಾಡಿದ ತಪ್ಪೇನಿದೆ? ಈ ಪ್ರಶ್ನೆಗೆ ಉತ್ತರ ಕೊಡಿ. ನಾನು ಇವತ್ತು ಮಾತಾಡ್ತಾ ಇದ್ದೀನಲ್ಲ, ಕಾಮೆಂಟ್ ಮೂಲಕ ನೀವು ಉತ್ತರ ಕೊಡಿ. ಇವತ್ತು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು, ನಮ್ಮ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ನೀವೆಲ್ಲ ಕೂಡ ಏನ್ ಮಾಡ್ತಾ ಇದ್ರು ಸ್ವಾಮಿ? ಅವ್ರ ಪರವಾಗಿ ಸ್ವಲ್ಪ ಧ್ವನಿ ಎತ್ತಿ. ನಿಮ್ಮ ಫೇಸ್ಬುಕ್, ವಾಟ್ಸಪ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಇವತ್ತು ನೀವು ಧ್ವನಿ ಎತ್ತಿ. ಇವತ್ತು ಪೊಲೀಸರು ಏನ್ ಹೇಳ್ತಾರೆ? ನಾವು ಮಾಡ್ಬೇಕಾಗಿದ್ದ ಕೆಲಸ ನೀನ್ ಯಾಕಪ್ಪ ಮಾಡ್ದೆ, ನಮಗೆ ಮಾಹಿತಿ ಕೊಡ್ಬೇಕಾಗಿತ್ತು ಅಂತ ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ಎಸ್ ಸ್ವಾಮಿ, ಇಷ್ಟು ದಿನಗಳಿಂದ ನೀವು ಯಾಕೆ ಸ್ವಾಮಿ ಅವ್ರನ್ನ ಪತ್ತೆ ಹಚ್ಚಲಿಲ್ಲ? ಆಯ್ತು, ನಮಗೆ ಮಾಹಿತಿ ಕೊಡಿ, ನಾವು ಪತ್ತೆ ಹಚ್ತೀವಿ ಅಂತೇಳಿ ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ಗೃಹ ಸಚಿವರು ಮೀನಾಮೇಷ ಅಂತ ಹೇಳ್ತಾ ಇದ್ದಾರೆ. ಇವತ್ತು ರಾಜಕಾರಣಿಗಳಂತೂ ಅದ್ರ ಬಗ್ಗೆ ಸದ್ದೇ ಇಲ್ಲ. ವಿರೋಧ ಪಕ್ಷದವರಂತೂ ಕೆಂಡ ಕೆಂಡಾಳಾಗ್ಬಿಟ್ಟಿದ್ದಾರೆ, ಅವ್ರಿಗೆ ಸದ್ದೇ ಇಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷದವ್ರು ಇದಾರಾ ಇಲ್ವಾ ಅನ್ನೋದು ಜನರಿಗೆ ಗೊತ್ತಾಗಲ್ಲ. ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ದರೋಡೆ ದಂಧೆ ನಡೀತಾ ಇದ್ರೆ ಇವತ್ತು ವಿರೋಧ ಪಕ್ಷದವ್ರು ಏನಪ್ಪ ಮಾಡ್ತಾ ಇದ್ರಾ? ಇಷ್ಟಕ್ಕೂ ಬಿಜೆಪಿ ಪಕ್ಷದಲ್ಲಿ ನಾಯಕರು ಇದಾರಾ ಇಲ್ವಾ? ಅಲ್ಲ, ಮುಂದಿನ ದಿನ ನೀವೇನ್ ಗೆಲ್ಬೇಕಾ ಬೇಡವಾ? ಏನ್ ಮಾಡ್ತಾ ಇದ್ರ ನೀವು? ಏನ್ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ಟಿದ್ರ ನೀವೆಲ್ಲ ಕೂಡ?
ಇವತ್ತು ರಾಜ್ಯದಲ್ಲಿ ಎಷ್ಟು ಕೆಲಸಗಳಾಗ್ತಾ ಇದೆ, ಎಷ್ಟು ಅಕ್ರಮಗಳಾಗ್ತಾ ಇದೆ, ಎಷ್ಟು ದಂಧೆಗಳು ನಡೀತಾ ಇದೆ, ಎಷ್ಟು ಅನ್ಯಾಯ ಅಕ್ರಮ ನಡೀತಾ ಇದೆ. ವಿರೋಧ ಪಕ್ಷ ಎಲ್ಲಾದ್ರೂ ಸದ್ದು ಮಾಡಿದ್ಯಾ? ಇಷ್ಟಕ್ಕೂ ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷ ಇದೆಯಾ ಇಲ್ವಾ? ಇವತ್ತು ಪುನೀತ್ ಕೆರೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಬಿಜೆಪಿ ಅವರು ಎಷ್ಟು ಜನ ಧ್ವನಿ ಎತ್ತಿದ್ರಿ ನೀವು? ಇಷ್ಟಕ್ಕೂ ನಿಮ್ಗೆ ಆ ಸಬ್ಜೆಕ್ಟ್ ಇಲ್ಲ, ಬೇಕಾಗಿಲ್ವಾ? ಇವತ್ತು ಪುನೀತ್ ಕೆರೆಯಲ್ಲಿ ಅವರು ಮಾಡಿರ್ತಕ್ಕಂಥ ಘಟನೆ ಒಳ್ಳೇದೇ. ನಾನು ಹೇಳೋದಷ್ಟೇ, ಇವತ್ತು ಈ ವಿಡಿಯೋ ಮಾಡ್ತಕ್ಕಂಥ ಎಲ್ಲಾ ಹಿಂದೂ ಬಾಂಧವರಿಗೆ ನಾನು ಕೈ ಎತ್ತು ಮುಗಿತೀನಿ. ಮುಂದೊಂದು ದಿನ ನಾವು ನಮ್ಮ ದೇಶ, ನಮ್ಮ ಜನ, ನಮ್ಮ ಕುಟುಂಬ ಉಳಿಬೇಕಾದ್ರೆ, ನಮ್ಮ ದೇಶವನ್ನ, ನಮ್ಮ ರಾಜ್ಯವನ್ನ, ನಮ್ಮ ಆಸ್ತಿ ಅಂತಸ್ತನ್ನ ಸುಭದ್ರವಾಗಿಡ್ಬೇಕಾದ್ರೆ ಬೇರೆ ದೇಶದಿಂದ ಬಂದಿರತಕ್ಕಂಥವ್ರನ್ನ ನಾವು ಇಲ್ಲಿಂದ ಒದ್ದು ಓಡಿಸ್ಬೇಕು. ಮೊದಲು ಈ ಅಭಿಯಾನ ಮಾಡಿಸ್ಬೇಕು. ನೀವು ಬಿಗ್ ಬಾಸ್ ನೋಡಿದ್ರಿ, ಮೂರು ತಿಂಗಳ ಸೋಮೇರಿಯಾಗಿ ಟಿವಿ ನೋಡ್ಕೊಂಡು, ಕರೆಂಟ್ ಬಿಲ್ ವೇಸ್ಟ್ ಮಾಡ್ಕೊಂಡು, ಸಮಯ ವೇಸ್ಟ್ ಮಾಡ್ಕೊಂಡು ಬಿಗ್ ಬಾಸ್ ಮೂರು ತಿಂಗಳು ನೋಡಿದ್ರಿ. ಅದರಿಂದ ಒಂದು ಪೈಸೆ ಕೂಡ ಉಪಯೋಗವಿಲ್ಲ. ಇವತ್ತು ಬೇರೆ ದೇಶದಿಂದ ಬಂದಂತವರು ಈ ರಾಜ್ಯದಲ್ಲಿ ಹುಡಿದು ಹೆಚ್ಚಾಗ್ಬಿಟ್ರೆ ಮುಂದೊಂದು ದಿನ ಈ ರಾಜ್ಯದಲ್ಲಿರ್ತಕ್ಕಂಥ ಜನರ ಪರಿಸ್ಥಿತಿ ಏನು? ನನ್ನ ಪ್ರಕಾರ ಪುನೀತ್ ಕೆರೆಯಲ್ಲಿ ಅವರು ಮಾಡಿರೋದು ತಪ್ಪಲ್ಲ, ಸರಿ. ಇವತ್ತು ಆಯ್ತು, ನಾವು ಪೊಲೀಸ್ ಇಲಾಖೆಗೆ ಒಂದು ಮನವಿ ಕೊಡೋಣ. ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಕೂಡ, ಪ್ರತಿ ಹೋಬಳಿಯಲ್ಲಿ ಕೂಡ ಇವತ್ತು ಎಲ್ಲೆಲ್ಲಿ ಪೊಲೀಸ್ ಠಾಣೆ ಇದೆಯೋ ಅಲ್ಲಿ ಪ್ರತಿಯೊಬ್ಬರು ಕೂಡ ಇವತ್ತು ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಕಾರ್ಯಕರ್ತರು, ಹಿಂದೂ ಮುಖಂಡರಾಗಿರ್ಬೋದು, ಅಥವಾ ಬಿಜೆಪಿ ನಾಯಕರಾಗಿರ್ಬೋದು, ಅಥವಾ ವಿರೋಧ ಪಕ್ಷದವರಾಗಿರ್ಬೋದು, ಪ್ರತಿ ಪೊಲೀಸ್ ಠಾಣೆಯಲ್ಲಿ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡಿ ನೀವು. ಆಯ್ತು, ಪೊಲೀಸ್ನವ್ರಿಗೆ ಒಂದು ಕಂಪ್ಲೇಂಟ್ ಕೊಡಿ, ಸರ್ ಈ ತರ ನಮ್ಮ ರಾಜ್ಯದಲ್ಲಿ ವಲಸಿಗರು ಬಂದಿದ್ದಾರೆ, ಬೇರೆ ಬೇರೆ ದೇಶದವ್ರು ಬಂದು ಇವತ್ತು ಇಲ್ಲಿ ಠಿಕಾಣ ಹಾಕಿದ್ದಾರೆ, ನೀವೆಲ್ಲ ಪತ್ತೆ ಹಚ್ಚಿ ಅಂತೇಳಿ ಒಂದು ಮನವಿ ಕೊಡೋಣ. ಪೊಲೀಸ್ನವರು ಎಷ್ಟು ಮಾತ್ರ ಕೆಲಸ ಮಾಡ್ತಾರೋ ಮತ್ತೆ ನೋಡೋಣ. ನಾನು ಹೇಳೋದಿಷ್ಟೇ ವೀಕ್ಷಕರೇ, ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ಇವತ್ತು ನಾವೆಲ್ಲರೂ ಕೂಡ ಪುನೀತ್ ಕೆರೆಯಲ್ಲಿ ಏನ್ ಮಾಡ್ತಾ ಇದ್ದಾನೆ, ಅವ್ರು ಒಳ್ಳೆ ಕೆಲಸ, ಒಬ್ಬ ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸ, ಒಬ್ಬ ರಾಜಕಾರಣಿಗಳು ಮಾಡ್ತಕ್ಕಂಥ ಕೆಲಸ, ಒಬ್ಬ ದಂಡಾಧಿಕಾರಿಗಳು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ, ಒಬ್ಬ ಜಿಲ್ಲಾಧಿಕಾರಿಗಳು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸವನ್ನ ಇವತ್ತು ಅವರೊಬ್ಬರೇ ಮಾಡಿದ್ದಾರೆ. ಅದು ಒಳ್ಳೆಗೆ ಎಲ್ರಿಗೂ ಒಳ್ಳೇದಾಗುತ್ತೆ. ದಯವಿಟ್ಟು ನಾವೆಲ್ಲ ಕೂಡ ಸಹಕರಿಸೋಣ, ಅವ್ರ ಜೊತೆಯಲ್ಲಿ ನಾವೆಲ್ಲ ಕೈ ಜೋಡಿಸೋಣ. ಅವ್ರಿಗೆ ಏನೇ ಕಷ್ಟ ಬಂದರೂ ಕೂಡ ನಾವೆಲ್ಲ ಇದೀವಿ ಅಂತ ಹೇಳಿ ಒಂದು ವಾಟ್ಸಾಪ್, ಫೇಸ್ಬುಕ್, ಟ್ವಿಟರ್, ಸಾಮಾಜಿಕ ಮಾಧ್ಯಮಗಳಲ್ಲಿ ಕೂಡ ನಾವು ಪ್ರಚಾರ ಮಾಡಿ ಅವ್ರಿಗೊಬ್ಬ ನಾವೆಲ್ಲ ಇದೀವಿ ಅಂತ ಹೇಳಿ ಧೈರ್ಯ ಮಾಡಿ ತೋರ್ಸೋಣ. ಅದಕ್ಕೆ ಕಾರಣ ಇಷ್ಟೇ. ನಾವು ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಏನು ಕೆಲಸ ಮಾಡಲಿಲ್ಲ. ಇನ್ ಎರಡೂವರೆ ವರ್ಷ ಇದೆ. ಇನ್ ಎರಡೂವರೆ ವರ್ಷದಲ್ಲಿ ನಮ್ಗಿರೋ ಆಸ್ತಿಯನ್ನ ಉಳಿಸ್ಬೇಕಾದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇವತ್ತೆಷ್ಟೋ ಜನರಿಗೆ ವಿದ್ಯುತ್ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ನಮ್ಮ ರಾಜ್ಯದಲ್ಲಿರೋರಿಗೆ. ಇವತ್ತು ಬೇರೆ ದೇಶದಿಂದ ಬಂದಂತವ್ರಿಗೆ ಯಾಕ್ರಿ ಸ್ವಾಮಿ ಕೊಡ್ತೀರಿ ನೀವು? ಒಂದು ಮನೆ ಕಟ್ರೆ ವಿದ್ಯುತ್ ಕೊಡೋದಕ್ಕೆ ಸುಮಾರು ತಿಂಗಳು ಕಾಡಿಸ್ತಾರೆ ನಮ್ಮ ಬೆಸ್ಕಾಂ ಇಲಾಖೆ. ಆದ್ರೆ ನಿನ್ನೆ ಎಲ್ಲ ಮೊನ್ನೆ ಬಂದಂತ ವಲಸಿಗರು ಬಾಂಗ್ಲಾದೇಶದವ್ರಿಗೆ ನೀವು ವಿದ್ಯುತ್ ಕೊಡ್ತೀರಾ? ಇವತ್ತೆಷ್ಟೋ ಜನ ನಮ್ಮ ರಾಜ್ಯದಲ್ಲಿ ಜನರಿಗೆ ಕುಡಿಯೋಕೆ ನೀರಿಲ್ಲ. ವಲಸೆ ಬಂದಂತ ಗುಲಾಮರಿಗೆ, ವಲಸೆ ಬಂದಂತ ಬಾಂಗ್ಲಾದೇಶದವ್ರಿಗೆ ನೀವು ನೀರು ಕೊಡ್ತೀರಾ? ಸುಮಾರು ಮೂವತ್ತು ನಲವತ್ತು ವರ್ಷಗಳಲ್ಲಿ ಬದುಕಿದಂತ ಊರಿನಲ್ಲಿರ್ತಕ್ಕಂಥ ಸುಮಾರು ಜನ ಬಡವರು ಬಡವರು ಜನರಿಗೆ ಮನೆ ಇಲ್ಲ. ಬೇರೆ ದೇಶದಿಂದ ಬಂದಂತ ವಲಸಿಗರಿಗೆ, ಬಾಂಗ್ಲಾದೇಶರಿಗೆ ನೀವು ಮನೆ ಕೊಡ್ತೀರಾ? ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಜನರು ಆಟೋ ಡ್ರೈವರ್ ಆಗಿರ್ಬೋದು, ಚಾಲಕರಾಗಿರ್ಬೋದು, ಮನೆ ಮಠ ಇರತಕ್ಕಂಥವ್ರು ಬ್ಯಾಂಕ್ಗಳಿಗೆ ಲೋನ್ಗೆ ಹೋದ್ರೆ ಅವ್ರ ಸುರುಟಿ ಕೊಡಿ, ಇವ್ರ ಸುರುಟಿ ಕೊಡಿ ಅಂತ ನೀವು ಒದ್ದಾಡಿಸ್ತೀರ.
ಇವತ್ತು ಬೇರೆ ದೇಶದಿಂದ ಬಂದಂತವ್ರಿಗೆ ನೀವು ನಾಲ್ಕು ಲಕ್ಷ ಐದು ಲಕ್ಷ ಲೋನ್ ಕೊಡ್ತೀರಾ. ಏನ್ ನಡೀತಾ ಇದೆ ಈ ಸಮಾಜದಲ್ಲಿ? ಬಂಧುಗಳೇ, ವೀಕ್ಷಕರೇ, ಧ್ವನಿ ಎತ್ತಬೇಕು, ಇಲ್ಲಂದ್ರೆ ನಮ್ಗೆ ಉಳುಗಾಳವಿಲ್ಲ. ಹಿಂಗೆ ನಡೀತಾ ಇದ್ರೆ ನಮ್ಮ ರಾಜ್ಯವನ್ನೇ ಲೂಟಿ ಮಾಡ್ಬಿಡ್ತಾರೆ, ಇರೋ ಆಸ್ತಿಯನ್ನೇ ಲೂಟಿ ಮಾಡ್ಬಿಡ್ತಾರೆ, ನಮ್ಮನ್ನೇ ಇವರು ಒದ್ದೋಡಿಸ್ತಾರೆ, ಆ ಮಟ್ಟಕ್ಕೆ ಬಂದ್ಬಿಡುತ್ತೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಇವತ್ತೇತು ಏನು ಇವತ್ತು ಪುನೀತ್ ಕೆರೆಯಲ್ಲಿ ಅವರು ಧ್ವನಿ ಎತ್ತಿದ್ದಾರೆ, ಅದ್ರ ಪರವಾಗಿ ನಾವೆಲ್ಲ ಧ್ವನಿ ಎತ್ತೋಣ, ಅವ್ರ ಪರವಾಗಿ ನಾವೆಲ್ಲ ಇರೋಣ, ಅವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ನಾವೆಲ್ಲ ಸಾಥ್ ಕೊಡೋಣ. ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿ ಈ ಪುನೀತ್ ಕೆರೆಯಲ್ಲಿ ಮಾಡ್ತಕ್ಕಂಥ ಕೆಲಸದ ಬಗ್ಗೆ ನಾವೆಲ್ಲರೂ ಕೂಡ ಧ್ವನಿ ಎತ್ತಿ ಫೇಸ್ಬುಕ್, ವಾಟ್ಸಾಪ್, ಸಾಮಾಜಿಕ ಜಾಲ ಜಾಲಗಳಲ್ಲಿ ನಾವೆಲ್ಲ ಇದೀವಿ ಅಂತ ಹೇಳಿ ಒಂದಷ್ಟು ಸದ್ದು ಮಾಡಿದಾಗ ಎಲ್ಲೋ ಒಂದ್ ಕಡೆ ಪುನೀತ್ ಕೆರೆಯಲ್ಲಿ ಅವರಿಗೆ ಒಂದು ನೆಮ್ಮದಿ ಸಿಗುತ್ತೆ, ಅವ್ರು ಮಾಡ್ತಕ್ಕಂಥ ಒಂದು ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ ಹೇಳಿ ನಾನು ಈ ಮೂಲಕ ನಿಮ್ಗೆಲ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ. ಜೈ ಶ್ರೀರಾಮ್.